ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಸೊ ನಾನು ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ, ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕಾರಣ ವ್ಯಕ್ತಿಗಳಿದ್ದಾರೆ. ಸೊ ಅವ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಆ, ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಆ ಅಲ್ಲಿದ್ದಾರೆ. ಆ್ಯಂಡ್ ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಪರವಾಗಿಲ್ಲ. ಏ ಬನ್ನಿ ಸರ್, ಪರವಾಗಿಲ್ಲ, ಬನ್ನಿ ಸರ್.
ಬನ್ನಿ ನಾಯಕ್ರೆ.
ಸೊ ಪ್ರಶಾಂತ್ ನಾಯಕ್ ಸರ್ ಮತ್ತೆ ಆ, ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು, ನಿಮ್ಗೆಲ್ಲರಿಗೂ ಗೊತ್ತಿರೋವಂಥದ್ದೇ. ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿಲ್ಲ ಇವತ್ತು. ಆ್ಯಂಡ್ ನಮ್ಮ ಡಿಸ್ಟ್ರಿಬ್ಯೂಟ್ರು ವೆಂಕಟ್ ಗೌಡ್ರು. ಸೊ ಇವ್ರು ಮೂರು ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು.
ಹಾಂ ಸರ್, ಸ್ವಲ್ಪ ಪ್ರೆಸ್ ಮೀಟಲ್ಲಿದ್ದೆ ಸರ್. Yes sir, yes sir.
ಸಾಕಷ್ಟು ಒಂದು ಅಡೆತಡೆ ಅಡೆತಡೆಗಳೆಲ್ಲ ಆಯಿತು.
ಹೌದಾ? ಅದೇನೋ ಆಗಿತ್ತು ಸರ್.
ಸೊ ಅದೆಲ್ಲ ದಾಟ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರು ಮೂರು ಜನನೇ.
ಏನಿಲ್ಲ, ಕೆಲಸ.
ಬನ್ನಿ ಸರ್. ಎಸ್, And cinema ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು, ಆ, Kannamuche gade goode, ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು.
Yes sir.
ಹೌದು, ಅದು ನಿಜನೇ. ಬಟ್ ನಾನೆಲ್ಲೋ ಆ, ಕೇಳಿರುವಂಥದ್ದು Kannamuche gade goode, ನಾವೇನು ಅದು ಹೇಳ್ತೀವಿ, Kannamuche gade goode ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಹೊತ್ತುಕೊಳ್ಳಿ ಅಂತ ಏನ್ ಹೇಳ್ತೀವಿ. ಸೊ ಅದು ಎಲ್ಲ ಕೇಳಿರುವಂಥದ್ದು. ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ, ಸಾವಿನ ಗೀತೆ ಅಂತೆ. ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ. ಕಣ್ಣ ಮುಚ್ಚೆ ಕಾಡೆಗೂಡೆ, ಕಣ್ಣು ಮುಚ್ಚಿದ್ರೆ ಕಾಡೆಗೂಡು, ಉದ್ದಿನ ಮೂಟೆ ಉರುಳೆ ಹೋಯ್ತು, ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ, ಪ್ರಾಣ ಪಕ್ಷಿಯನ್ನು ಅಕ್ಕಿ ಬಿಟ್ಟೆ, ನಿಮ್ಮ ಅಕ್ಕಿ ಔತುಕೊಳ್ಳಿ, ನಾವು ಬಿಟ್ವಿ ನೀವು ಹುಷಾರಾಗಿ ಕಾಪಾಡ್ಕೊಳ್ಳಿ, ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕ ಅನ್ನಕ್ ಹೋಗ್ಬೇಡಿ, ಬಂದ್ ಇಟ್ಕೊಂಡ್ಬಿಡ್ತಾರೆ. <laughs> ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸ- ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂತದ್ದು ಕೆಲವು ಇದಾವೆ. ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು Kannamuche gade goode ಅನ್ನೋ ಒಂದು ಟೈಟಲ್ನ ನಾವು ಮಾಡ್ಕೊಂಡಿದೀವಿ. ಅಂಡ್ ಈ ಅದ್ಭುತವಾದಂಥ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು thanks ಹೇಳ್ಬೇಕು. ಸೊ ನಮ್ಮ ಪಾತ್ರದ ಬಗ್ಗೆ, ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ಆ, ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟ್ರು ನೇಮ್ ಬಂದು.
Sir,
sir negative ಯಾಕೆ ಅಂದ್ರೆ ಹ್ಮ್ ಹಾ
ಎಷ್ಟೊತ್ತಿಗೆ ಅಂದಿದ್ದು? ಹಾಂ, ನೈನ್ ತರ್ಟಿ ಮೇಲೆ ಬರೀ ನೀವು ಎಲ್ಲೇ ಬರ್ತಿರ್ತೀರ ಅಂತ ನೈನ್ ತರ್ಟಿ ಬಂದೆ.
ಆ ಥರ ಅಂತೇನಿಲ್ಲ. ಒಂದು ನನಗೆ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ, ಹೀರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಅನ್ನೋದೇನು ಇಲ್ಲ. ಓಕೆ, ಸದ್ಯಕ್ಕೆ ಫಸ್ಟ್ ಫಿಲಮ್ ಯಾವ್ದಾದ್ರು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದೆ ಅಷ್ಟೇ.
ಓ, ಮತ್ತೆ ಮುಗಿಸ್ದೆ ಇನ್ನೊಂದು ಹಾಫ್ ಆನ್ ಅವರು.
ಆ, ಆ ಥರ ಏನು ಅನ್ಸಿಲ್ಲ. ಹೌದು, ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ, ಒಂಚೂರು ಇಮ್ಯಾ ಒಂದು ಇಮ್ಯಾಜಿನೇಷನ್ ಇರಲ್ಲ, ಇಷ್ಟೇ ಆ, ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಆಗಿರುತ್ತೆ. ನಾವು ತಡ್ಕೊಳ್ಳೋ ಅಂಥದ್ದು ಓವರ್ ಕ್ರಾಸ್ ಆಗಿದೆ.
ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್. ಅಂದ್ರೆ ರಿಲೀಸು ಹಂತಕ್ಕೆ ಬಂದಿದೆ, ಇನ್ನು ಸೆನ್ಸರ್ ಎಲ್ಲ ಆಗಿದೆ.
ಸೆನ್ಸಾರ್ ಎಲ್ಲ ಕತೆ ಎಲ್ಲ ನಿಮ್ದೇನದು?
ಇಲ್ಲ, ನಂದಲ್ಲ, ನಮ್ಮ director.
Thank you. So ಅಲ್ಲ, ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್, ಅವ್ರನ್ನ ಒಂದೆರಡು ಮಾತು ಮಾತಾಡ್ಸೋಣ.
Okay, thank you.
ಅನಿತಾ ವೀರೇಶ್ ಕುಮಾರ್ ಅವರು. ಯಜಮಾನ್ರಿಗೋಸ್ಕರ ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ಬಿಟ್ರಲ್ಲ ನೀವು, ಯಾಕೆ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲೇ ಹೇಳ್ದಂಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು. ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ. ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರಿಗೆ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ. ಅವ್ರಿಗೆ ಸಹಕಾರ ಕೊಡೋದು, ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ, ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತೆ. ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಎಲ್ಲ, ಅದಕ್ಕೆ ಸತಿಪತಿಗಳಿಬ್ಬರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ. ಎಲ್ರಿಗೂ thanks.
Thank you Anita ಅವರೇ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಓಕೆ, ಇನ್ನ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ವೆಂಕಟ್ ಅವರೇ ಮಾತಾಡಿ ನೀವು.
ಡೈರೆಕ್ಟರ್ ಮಾತಾಡಿ ಸಿನಿಮಾ ಬಗ್ಗೆ
ಓಕೆ, ನಮ್ಮ ಸಂಗೀತ ನಿರ್ದೇಶಕರು ಕೊಡೋಣ, ಸಂತೋಷ್ ಜೋಶ್ವಾ ಅವರು, ಮ್ಯೂಸಿಷಿಯನ್ ಅವರು, ಬೇಸಿಕಲಿ ಗಿಟಾರಿಸ್ಟ್. ಡೈರೆಕ್ಟರ್ ಮೇಡಮ್, ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಪ್ಲೀಸ್ ಮೇಡಮ್.
ಅಲ್ಲ, ಸಿನಿಮಾ ಮಾಹಿತಿ ಕೊಡ್ಲಿ ಅವ್ರಿಗೆ ಕೊಡ್ಲಿ, ಅವ್ರು ಅವ್ರು ಹೇಳ್ದಂಗೆ ನಾವು.
ಎಲ್ರಿಗೂ ನಮಸ್ಕಾರ.
ನಮ್ಮ ನಿರ್
ನಟರಾಜ್ ಅಂತ ಹೇಳಿ ನನ್ನ ಹೆಸರು. ಆ್ಯಕ್ಚುಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬ ವರ್ಷಗಳ ಹಿಂದೆ, ಅಂದರೆ ಲಾಕ್ಡೌನಲ್ಲಿ. ಆವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡ್ಬಂದು ಹೇಳಿದ್ರು ಆಗಲೇ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಆವಾಗಲೇ ಹೇಳಿದರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ.
ಮೈಕ್ ಸರಿಯಾಗಿ ಇಟ್ಕೊಳ್ಳಿ.
ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನಲ್ಲಿ ಹೇಗಿತ್ತು ಸಿಚುವೇಶನ್ಗಳು ಅಂತ ಹೇಳಿ. ಆವಾಗಿಂದ ಸ್ಟಾರ್ಟ್ ಮಾಡ್ಕೊಬಂದು ಈ ಹಂತಕ್ಕೆ ತಲುಪಿದ್ದೀವಿ. ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ, ಮತ್ತು ನಮ್ಮ ಹೀರೋ ಹೀರೋಯಿನು, ಈಗ ಕೈ ಜೋಡಿಸಿರೋಂಥ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಂಕಟಗೌಡರು ನಮ್ಮ ತುಂಬ ಹಳೆಯ ಪರಿಚಯದವರು. ಇವರೆಲ್ಲ ಸಹಕಾರದಿಂದ ಇಲ್ಲಿವರೆಗೂ ಬಂದು ನಿಂತಿದೆ
ಹೇಳಿ ಸಿನಿಮಾ ಬಗ್ಗೆ, ಸಿನಿಮಾ ಕತೆ ಬಗ್ಗೆ.
ಸರ್. ಸಿನಿಮಾ ಒಂದು ಕತೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕು ಆ ಥರ ಕತೆ ಒಂದಿದೆ. ಅಂದರೆ ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್. ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಅಂದರೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ, ಇದಕ್ಕಿಂತ ಮುಂಚೆ ಪಾಪಿ ಚಿರಾಯು ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ಎರಡನೇ ಸಿನಿಮಾ ಸರ್.
ಎಲ್ಲೆಲ್ಲ ಶೂಟ್ ಮಾಡಿ?
ಸರ್ ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು. ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ, ಪುಟ್ಟಣ್ಣ ಸ್ಟುಡಿಯೋದಲ್ಲಿ. ಸರ್ ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು.
ಏನು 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 ಪಾತ್ರ?
ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ಪೋಸ್ಟ್ಮಾರ್ಟಮ್ ಮಾಡಿರ್ತಾರೆ. ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ತುಳು ಏನೋ ಡಬ್ ಆಗಿದೆ ಅದು.
ಇಲ್ಲ ಸರ್, ಕನ್ನಡ ಒಂದೇ ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ.
ಅಲ್ಲಿ ತುಳು ಶೈಲಿ ಆ ಥರ ಕ್ಯಾರೆಕ್ಟರ್ಗಳೆಲ್ಲ ಇದಾವೆ.
ಅಂದರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನಲ್ಲಿ ಸರ್ ಜಾಸ್ತಿ, ಮಂಗಳೂರು ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ.
ಬಟ್ ಅಲ್ಲಿನ ಪಾತ್ರವರ್ಗದವರು ಇದಾರಲ್ಲ.
ಅಲ್ಲಿ ಅಲ್ಲಿಯವರು ಇದ್ದಾರೆ ಸರ್. ಏಕೆ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿಗೆ ಸ್ವಲ್ಪ ಒಡನಾಟ ಜಾಸ್ತಿ. ಹಾಗಾಗಿ
ಅಲ್ಲಿ ಡಬ್ ಆದ್ರೆ ನಿಮ್ಗೆ ಹೆಲ್ಪ್ ಆಗ್ಬೋದು.
ಸರ್, ಅಂದರೆ ಅಲ್ಲಿ ಜನ ತಗೊಳ್ಳೋವಂಥ ಕತೆ ಅಲ್ಲ ಇದಲ್ಲ ಅದಕ್ಕೆ, because ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ. ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಕತೆ. ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ, ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಅಂತ ಸರ್. ಸರ್, ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್, ಹೀರೋಯಿನ್ನು ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್, ಹೀರೋಯಿನ್ ಕ್ಯಾರೆಕ್ಟರ್ ಏನಂತ ಹೇಳಿ ಸರ್. ಅಲ್ಲಲ್ಲ, ಅಲ್ಲಿ ಲಾಸ್ಟಲ್ಲಿ ನಿಮ್ಮ ಟೀಸರ್ಲ್ಲಿ ಒಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ, ಅದು ಹೀರೋಯಿಂದೇ ವಾಯ್ಸು.
ಅದು ಸಿನಿಮಾ ನೋಡ್ಬೇಕು.
ಅಂದರೆ ಸಿನಿಮಾ ಅಂದರೆ ಹೀರೋದ್ ಗರ್ಲ್ ಫ್ರೆಂಡ್ ಸರ್.
ಅದು ಏನಾಗಿರ್ತಾರೆ ಅಂದ್ರೆ ಕಥೆನ ಬಿಟ್ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅದು ಹೀರೋದ್ ಗರ್ಲ್ ಫ್ರೆಂಡ್.
ಅಲ್ಲ ಡೈರೆಕ್ಟ್ರೆ, ಈಗ ಈಗಿನ ಟ್ರೆಂಡಿಂಗ್ ಸಿನಿಮಾ ಅಂತಲ್ಲ, ಬಟ್ ಪಾರಿವಾಳ, ಪ್ರೇಮ ಪತ್ರ ಈಗಿನ ಟ್ರೆಂಡಿಂಗ್
ಸರ್, ಅದೊಂದು ಸಾಂಗು ಪ್ಲಸ್ ಏನಂದರೆ ಪ್ರೀತಿಗೆ ಒಂದು ಸಿಂಬಲ್ಲೇ ಪಾರಿವಾಳ ಆರ್ಟ್. ಅದು ಇವತ್ತಿಂದ ಅಲ್ಲ, ತುಂಬ ವರ್ಷ ಕಾಲದಿಂದ ಅದೇ ಇದೆ. ಅಂದರೆ ಈಗ ಮೆಸೇಜು, ಆ್ಯಂಡ್ರಾಯ್ಡ್ ಫೋನ್ ಎಲ್ಲ ಇದೆ. ಮುಂಚೆ ಇದ್ದಿದ್ದು ಪ್ರೀತಿನ ತಲುಪಿಸ್ಬೇಕು ಅಂದರೆ ಪಾರಿವಾಳ, ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್.
ಈಗಿನ ಟ್ರೆಂಡ್ ಅಂದಾಗ ಅದು ಆಗಲ್ಲ.
ಸರ್?
ಈಗಿನ ಟ್ರೆಂಡ್ ಬೇರೆ.
ಅಲ್ಲ, ಒಂದು ಸಾಂಗ್ ಸಾಂಗಲ್ಲಿ ಇರೋದಷ್ಟೇ. ಬಟ್ ಮುಂಚೆ ಹೇಳೋದಲ್ಲ ಸರ್, ಪ್ರೀತಿಗೆ ಒಂದು ಸಿಂಬಲ್ಲು. ಈಗ ತಾಜ್ ಮಹಲ್ ಹೇಗೋ, ಆರ್ಟ್ ಹೇಗೋ, ಪಾರಿವಾಳ ಕೂಡ ಅದೇ ಥರ. ಅಂದರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು. ಈಗ ಅಟ್ ಪ್ರೆಸೆಂಟ್ ಆ್ಯಂಡ್ರಾಯ್ಡ್ ಫೋನ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಬ್ಲೂ ಇದಿದೆ, ವಾಟ್ಸಪ್ ಇದೆ. ಮುಂಚೆ ಏನಿತ್ತು? ಪಾರಿವಾಳ.
ಹಾಡಿಗೋಸ್ಕರ ಹಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಡಿಗೋಸ್ಕರ.
ಬ್ಯಾಡ ಅಷ್ಟೇ.
ಸಿನಿಮಾ ಥರ ಇದೆ.
ಇಲ್ಲ ಇಲ್ಲ.
ಮೋಕ್ಷಿತ್ ಸರ್ ಈಗ ಹೀರೋಯಿನ್ ಮೇಲೆ ಬಹಳ, ಅವ್ರ ಪಾತ್ರದ ಮೇಲೆ, ಸಾರಿ, ಕರೆಕ್ಟ್.
ಅದೇ ಹೀರೋಯಿನ್ ಕೇಳ್ಬೇಕು ಸರ್ ನೀವು. ಇಲ್ಲ ಇಲ್ಲ ಸರ್, ಅಂದರೆ ಸರ್
ಅವರು ಓದ್ತಾ ಇದ್ದಾರೆ,
ಓದ್ತಾ ಇರ್ತಾರಾ ಇಲ್ಲ ಕಾಲೇಜ್?
ಓಕೆ.
ರಿಲೀಸ್ ಯಾವಾಗ ಪ್ಲಾನ್?
ಸರ್, ನಮ್ಮ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡಿಕೊಂಡು ಈಗ ಪ್ಲಾನ್ ಮಾಡಬೇಕು. ಅಂದರೆ ಆಲ್ಮೋಸ್ಟ್ ಜನವರಿನಲ್ಲಿ ಮಾಡೋಕ್ಕೆ ಅಂತ ಪ್ಲಾನ್ ಮಾಡಿದ್ದೀವಿ ಸರ್.
ಜನವರಿ ಅನ್ಕೊಂಡಿದ್ದೀವಿ.
ಎಷ್ಟು ಸಾಂಗ್ಸ್ ಇದೆ?
ಎರಡು ಸಾಂಗ್ ಇದೆ ಸರ್. ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶಿ ಅವರು ಮಾಡಿದ್ದಾರೆ. ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಸಿನಿಮಾ ಮ್ಯೂಸಿಕ್ ಮಾಡಿದರು, ಅವ್ರು ಮಾಡಿದ್ದಾರೆ. ಹಾಂ, ಎರಡು ಸಿನಿಮಾಗೆ ಇಬ್ ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್, ಒಬ್ಬರು ಒಂದೊಂದು ಸಾಂಗ್ ಮಾಡಿದ್ದಾರೆ.
Okay, ನಮ್ಮ ನಾಯಕ ನಟರನ್ನ ಮಾತಾಡ್ಸೋಣ. ಅಥರ್ವ ಪ್ರಕಾಶ್ ಅವರು. ಇವರ ಮೊದಲ ಸಿನಿಮಾ, ಇದು ಮೂರನೇ ಸಿನಿಮಾ ಕನ್ನಡದಲ್ಲಿ. ಮ್ಯಾನ್ ಆಫ್ the match, ಭಾವಪೂರ್ಣ ಆದ್ಮೇಲೆ Kannamuche gade goode. Tulu ಫಿಲಮ್ ನಲ್ಲಿ ಇವರು ಎಂಟು ತುಳು ಫಿಲಮ್ ನಲ್ಲಿ ಆಕ್ಟ್ ಮಾಡಿದ್ದಾರೆ. ಬೇಸಿಕ್ಲಿ ಮಂಗಳೂರಿನಿಂದ. ಈಗ ಕನ್ನಡದ ಮೂರನೇ ಸಿನಿಮಾ Kannamuche gade goode.
ಎಲ್ರಿಗೂ ನಮಸ್ಕಾರ. ಆಮ್, ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬ thanks ಹೇಳ್ತೀನಿ. ಯಾಕೆಂದರೆ Raghavendra rajkumar ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ. ಸೊ ಅದಕ್ಕೆ thank you so much. ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ, ಒಂದು ಮರ್ಡರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟ್ರು ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರು ರಿವಾಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ. ಸೊ ನಿಮ್ಮೆಲ್ಲ ಮಾಧ್ಯಮ ಮಿತ್ರ ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. So thank you
ಎಷ್ಟು ಫಿಲಮ್
sir. ಮೂರನೇ cinema sir. First cinema man of the match, ಅದಾದಮೇಲೆ ಭಾವಪೂರ್ಣ. ಆ, ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ the match ಮತ್ತು ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ.
ಚೆಕ್ ಮಾಡ್ತೀರಾ?
ಸರ್?
ಚೆಕ್ ಮಾಡ್ತೀರಾ?
ಡಿಟೆಕ್ಟ್ ರೀಲಲ್ಲಿ ಮಾಡಲ್ಲ, ಸಿನಿಮಾದಲ್ಲಿ ಮಾಡಿದ್ದೀನಿ ಸರ್.
ಮಾಡ್ತೀರಾ?
ಇಲ್ಲ, ಡಿಟೆಕ್ಟಿವ್ ಅಂದಮೇಲೆ ಒಂದು ಮೆಚುರಿಟಿ ಇರುತ್ತೆ. ನಿಮ್ಮ ಪಾತ್ರಕ್ಕೆ ನಿಮಗೂ ಸೂಟ್ ಆಗುತ್ತಾ?
ಅಲ್ಲ, ಇದು ನಾನೀಗ ಕ್ಯಾರೆಕ್ಟ್ರಲ್ಲಿ ಚೂರು ಆ್ಯಕ್ಟಿಂಗಲ್ಲಿ ಮಾಡಿದ್ದೀನಿ ಸರ್. ಕ್ಯಾರೆಕ್ಟ್ರು ಅಲ್ಲಿ
ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳ್ತಾ ಇಲ್ಲ.
ಅಲ್ಲ, ಅವರು ಡೈರೆಕ್ಟರ್ ಹೇಳಿದ್ದಾರೆ ಏನೋ ಬಿಟ್ಕೊಡ್ಬೇಡಿ, ಕತೆ ಗೊತ್ತಾಗುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ವಾ, ಅದಕ್ಕೆ.
ನಿಮ್ಮದು ಹೇಳ್ತಾ ಇಲ್ಲ, ಅವ್ರದ್ದು ಹೇಳ್ತಾ ಇಲ್ಲ.
ನೀವು ಹೇಳಿದ್ರಲ್ಲ ಏನು ಮಾಡ್ತಾರೆ ಅಂತ.
ಡಿಟೆಕ್ಟಿವ್ ಸರ್, ಒಂದು ಮರ್ಡರ್ ಆಗುತ್ತೆ, ಅದನ್ನ ಸಾಲ್ವ್ ಮಾಡೋದು ಸಸ್ಪೆನ್ಸ್ಫುಲ್ ಆಗಿ ಹೆಂಗೆ ಅಂತ ಅದೇ ಸಿನಿಮಾ ಕ್ಯಾರೆಕ್ಟರ್ ಸರ್.
ಇವ್ರು ಕೊಡಿ.
ನಾಯಕಿನ ಮಾತಾಡ್ಸೋಣ, ಪ್ರಾರ್ಥನಾ ಅವರು. ಮೂಲತಃ ಇವರು ಥಿಯೇಟರ್ ಆರ್ಟಿಸ್ಟ್. ಕನ್ನಡದಲ್ಲಿ ಇವರ ಮೊದಲ ಸಿನಿಮಾ, ಎರಡು ತುಳು ಮೂವಿನಲ್ಲಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಕಾಂತಾರ ಸಿನಿಮಾದಲ್ಲಿ ಸಪ್ತಮಿ ಗೌಡ ಅವರ ಪಾತ್ರ ತುಳುವಿನಲ್ಲಿ ಇವರೇ ವಾಯ್ಸ್ ಓವರ್ ಕೊಟ್ಟಿರೋದು. ಸೊ ವಾಯ್ಸ್ ಓವರ್ ಆರ್ಟಿಸ್ಟ್ ಕೂಡ. ಸೊ ಓವರ್ ಟು ಪ್ರಾರ್ಥನಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಾರ್ಥನಾ, ಮೂಲತಃ ಮಂಗಳೂರು ಹುಡುಗಿ ನಾನು. ಮ್ಯಾಮ್ ಹೇಳಿದಾಗನೇ ಥಿಯೇಟರ್ ಆರ್ಟಿಸ್ಟ್. ಅದಾದಮೇಲೆ ಎರಡು ಆ, ತುಳು ಸಿನಿಮಾ ಮಾಡಿದ್ದೇನೆ. ಕನ್ನಡದಲ್ಲಿ ಇದು ನನ್ನ ಮೊದಲನೇ cinema. So first of all yeah ನಮ್ಮದು ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ thank you ಅಂತ ಹೇಳ್ತೇನೆ. ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆಯವರ ಜೊತೆ ಆ್ಯಕ್ಟ್ ಮಾಡಬೇಕಂತ ಎಲ್ಲರ ಕನಸಿರ್ತದೆ. ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಆಪರ್ಚುನಿಟಿ ಸಿಕ್ಕಿದೆ. So thank you so much.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
Kannamuche gade goode ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ, ಜಾನು ಅಂತ ಕರೀತಾರೆ. ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು. ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ, ಅದೇ ಮರ್ಡರ್ ಆದ್ಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ. ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್, because ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ- ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ್ಮೇಲೆ ಏನಂತ.
ನೀವೇ ಫೈರ್ ಮಾಡ್ತೀರಾ?
ಅದನ್ನು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಸೀನ್. ಆ ಸೀನ್ ನೋಡ್ಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು, ಎಲ್ಲರೂ ಸಿನಿಮಾ ನೋಡ್ಬೇಕು, ಥಿಯೇಟರ್ಗೆ ಹೋಗಿ.
Thank you. Santosh Joshua ಅವರನ್ನು ಮಾತಾಡ್ಸೋಣ.
ಹಾಯ್.
One second.
ನಾನು ತುಳು ಆ, ರಂಗಭೂಮಿ ಆ, ಶ್ರೀಲಲಿತೆ ಅಂತ ಒಂದು ತಂಡ ತಂಡ ಉಂಟು. ಸೊ ಅದರಲ್ಲಿ ಕಟೀಲ್ ದಪ್ಪೆ ಉಳ್ಳಾಲ್ತಿ ಅಂತ ಒಂದು ಆ, ನಾಟಕ ಇದೆ. ಅದರಲ್ಲಿ ದೇವಿ ಪಾತ್ರ, ಕಟೀಲ್ ಅಮ್ಮನ ಪಾತ್ರ ನಾನು ಪ್ಲೇ ಮಾಡ್ತಾ ಇದ್ದೇನೆ. ಸೊ ಹಾಗೆ. ಹೌದಾ, ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್ ಇದು ಟೀಮ್.
ಇನ್ನು ನಮ್ಮ ಸಂಗೀತ ನಿರ್ದೇಶಕರು, ಬೇಸಿಕ್ಲಿ ಮ್ಯೂಸಿಷಿಯನ್, ಗಿಟಾರಿಸ್ಟ್ ಇವರು. ಸೊ ಹಲವಾರು ಫಿಲ್ ಫಿಲ್ಮ್ ಸಾಂಗ್ಸ್ ರೆಕಾರ್ಡಿಂಗ್ ಅಲ್ಲೆಲ್ಲ ಅವರು ಡ್ರಮ್ಸ್ ಮತ್ತೆ ಗಿಟಾರ್ನ ಪ್ಲೇ ಮಾಡಿದ್ದಾರೆ. ಇವರು ಮೊದಲ ಸಿನಿಮಾ. ಸೊ ಹಾಗಾಗಿ ಫಸ್ಟ್ ನಮ್ಮ ಚಿತ್ರದ ಸಾಂಗ್ ನೀವೇನ್ ನೋಡಿದ್ರಿ ಲವ್ ಟ್ರ್ಯಾಕ್ ಸ್ಟಾರ್ಟಿಂಗ್ ಅಲ್ಲಿ, ಅದನ್ನ ಕಂಪೋಸ್ ಮಾಡಿರುವಂತ ಸಂತೋಷ್ ಜೋಶ್ವಾ ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರಿಸ್ಟು. ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ. ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಯೂಶಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಬೆಳಕಿಗೆ ಬರ್ತಾರೆ, ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಗಿ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರೂ ಹೈಲೈಟ್ ಆಗಲ್ಲ ಆ್ಯಕ್ಚುಲಿ. ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು Kannamuche gade goode ಮೂವಿಗೆ ಬಂದ್ಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ. ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋಯ್ತು ನನಗೆ. ಏನು ಅಂದರೆ Raghavendra rajkumar ಸರ್ ಮೂವಿ ಅಂತ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು. ಮತ್ತು ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ, ವಾಸುಕಿ ಸರ್ ವೈಭವ್ ನಿಮಗೆ ಗೊತ್ತಿದೆ ಅಲ್ವಾ, ಎಲ್ಲ ಚೆನ್ನಾಗಿತ್ತು. ಮೂವಿ ಚೆನ್ನಾಗಿದೆ, ಮೂವಿ ಮತ್ತು ಲವ್ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಮುಂದೆ, ನನಗೆ ಗೊತ್ತಿಲ್ಲ ಏನು ಮಾತಾಡ್ಬೇಕಂತ. ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ತೀನಿ.
ಒಟ್ಟು ಎಷ್ಟು ಸಾಂಗ್ ಮಾಡಿದ್ದೀರಾ?
ಒಟ್ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆ್ಯಕ್ಚುಲಿ. ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ, ಒಂದು ಸ್ವಲ್ಪ ಥೀಮ್ ಮ್ಯೂಸಿಕ್ಸ್ಗಳು. ಗೋಸ್ಟ್ ವರ್ಕರಾಗಿ ತುಂಬ ಮೂವೀಸ್ ಮಾಡಿದ್ದೀನಿ. ಅಂದರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಬರ್ತಾ ಇರೋದು.
Okay sir, all the best ನಿಮಗೆ. ಈಗ ನಮ್ಮ Sachit film distributor sir Venkat sir, over to you.
ಎಲ್ರಿಗೂ ನಮಸ್ಕಾರ. ಮೋಕ್ಷಣ, ನಿಮ್ಮ ಕ್ವಶನ್ಗೆ ಇಬ್ರಿಗೂ ಒಂದು ನಾನು ಫಸ್ಟೇ ಆನ್ಸರ್ ಹೇಳ್ಬಿಡ್ತೀನಿ. ಇದು ಕ್ರೈಮ್ ಥ್ರಿಲ್ಲರ್ ಸಿನಿಮಾನ. ನೀವು ಒಬ್ಬೊಬ್ರು ಕ್ಯಾರೆಕ್ಟರ್ ಕೇಳ್ಕೊಂಬಂದ್ರೆ ಸಿನಿಮಾ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಸಿನಿಮಾ ತೋರಿಸ್ಬೇಕಾ, ನಾವು ಇಲ್ಲೇ ಹೇಳ್ಬೇಕಾ
ಇಲ್ಲಪ್ಪ, ಅವ್ರು ಏನು ಓದ್ತಾ ಇದ್ದಾರೆ ಅಂತ ಕೇಳಿ.
ಅಣ್ಣ?
ಏನು ಕಾಲೇಜ್ ಹೋಗ್ತಾರಾ, ಏನು ಹೋಗ್ತಾರೆ ಅದನ್ನ ಕೇಳಿ ಅಷ್ಟೇ.
ಪರಿಚಯ ಪರಿಚಯ ಆಯ್ತಣ್ಣ? ಇನ್ನೊಂದ್ಸಲಿ ಮಾಡಿಸ್ಕೊಡ್ಲ?
ಅಲ್ಲ, ಏನು ನೀವೇನು ಇದೇನು ಹೇಳಕ್ ಹೋಗ್ಬೇಡಿ, ಕತೆ ಹೇಳಕ್ ಹೋಗ್ಬೇಡಿ.
ಆಯ್ತಣ್ಣ. ಆ, ಜನವರಿ ತಿಂಗಳಲ್ಲಿ, ಅಂದರೆ ಕಮಿಂಗ್ ಮಂತಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಟೆಂಟೇಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ. ಆ, ಒಂದು ಮರ್ಡರ್ ಮಿಸ್ಟ್ರಿ ಮತ್ತು ಕ್ರೈಮ್ ಥ್ರಿಲ್ಲರ್ ಇರುವಂಥ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ, ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ. ಆ, ವ- ನಾವು ಸಿನಿಮಾ ಲೈನ್ ಅಪ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ, ಆ, ರಾಘಣ್ಣ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ, ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ. ಸದ್ಯದಲ್ಲೇ ಡೇಟ್ ಹೇಳ್ತೀವಿ. ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡುವಂಥ ಪ್ಲಾನ್ ಇದೆ. ಇಂಟೈರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ. Thank you.
ಇದು ನಿಮ್ಮ ಸಪೋರ್ಟ್ ಇದೆ ಅಂದ್ರೆ ಅವರು ಸಿನಿಮಾ ರಿಲೀಸ್ಗೆ ಯಾವ ಥರ ಸಪೋರ್ಟ್ ಆಗಿದೆ?
ಹಾಂ ಸರ್. ಹಾಂ sir. Sir, support not in the sense financially support ಅಂತ ಏನಿಲ್ಲ, moral support and then completely ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಬೇಕಾದಂಥ ಸಪೋರ್ಟ್ ನನ್ನ ಕಡೆಯಿಂದ ಇದೆ ಸರ್. ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಇದ್ರೇನೆ ಸರ್ ಸಿನಿಮಾ ಆಗುತ್ತೆ. ಜನರಲ್ಲಾಗೆ ನಾವು ನಾವು ನಮ್ಮ ಬ್ಯುಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡೋಕ್ಕಾಗಲ್ಲ. ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ ಸರ್.
ಸಿನಿಮಾ ನೋಡಿದ್ರಾ?
ಹಾಂ, ನೋಡಿದ್ದೀನಿ ಸರ್.
ಏನು ಅನ್ಸುತ್ತೆ ನಿಮ್ಗೆ? ಎರಡು ಭಾಷೆ ಬರ್ಬೋದಾ ಅಥವಾ?
ಇಲ್ಲ ಸರ್, ಇದು ಕನ್ನಡಕ್ಕೆ ಮಾತ್ರ. ಯಾಕಂದರೆ ತುಳುಗೆ ಅವ್ರು ಅವಾಗಲೇ ಹೇಳಿದ್ರು ಡೈರೆಕ್ಟ್ರು, ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್. ಇದು ಕಾಮಿಡಿ ವಿತ್ ಥ್ರಿಲ್ಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್. ಬಟ್ ಇದೇ ಕನ್ನಡನೂ ಅಲ್ಲಿ ತುಳುವರೆಗೂ ಕನ್ನಡನೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದನ್ನು ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತಗೊಳ್ಳೋದಕ್ಕೆ. ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್. ಮಂಗಳೂರು ಸೈಡಲ್ಲೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆ, ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್, ಸಿನಿಮಾ ಚೆನ್ನಾಗಿದೆ. Thank you.
Thank you Venkat ಅವರೇ. ಇನ್ನು ನಮ್ಮ ಸಿನಿಮಾದ ಎಡಿಟರ್ ಅಲೆಕ್ಸ್ ಹೆನ್ಸನ್ ಅವರು ಇಪ್ಪತ್ತೈದು ಸಿನಿಮಾಗಳನ್ನ ಕನ್ನಡದಲ್ಲಿ ಎಡಿಟರ್ ಆಗಿ ಕೆಲಸ ಮಾಡಿದ್ದಾರೆ. ಐದು ಸಿನಿಮಾಗಳಲ್ಲಿ ತಮಿಳಲ್ಲಿ ಹಾಗೂ ಕನ್ನಡದ ಸಿನಿಮಾಗಳನ್ನ ಹೆಸರಿಸಬೇಕಂದ್ರೆ Happy Married Life, Break Failure, C Y Z eight zero five five, ಹಾಗೆ ತಮಿಳಿನಲ್ಲಿ ಕಿಶೋರ್ ಸರ್ ಅವರ ಕದವು ಸೇರಿದಂತೆ ಅನೇಕ ಸಿನಿಮಾಗಳನ್ನ ಕೂಡ ಎಡಿಟ್ ಮಾಡಿದ್ದಾರೆ. So over to Mister Alex.
ಯಾ, ಎಲ್ಲರಿಗೂ ನಮಸ್ಕಾರ. ನಾನು ಅಲೆಕ್ಸ್ ಹೆನ್ಸನ್ ಅಂತ, ಫಿಲ್ಮ್ ಎಡಿಟ್ರು ಮತ್ತು ಡಿ ಐ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ ಕಣ್ಣಾಮುಚ್ಚೆ ಕಾಡೆಗೂಡೆಯಲ್ಲಿ. ಸೊ ಈ ಒಂದು ಅವಶ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ. ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ.
ಎಷ್ಟು ದಿನ ಎಡಿಟ್ ಮಾಡಿದೆ?
ಸರ್, ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ sir.
ಏನು duration movie?
Movie one hour fifty three minutes.
One hour
Fifty three fifty minutes
One hour fifty minutes
final.
Final eight final sir.
final final
Duration
Sir, ಕತೆ
One hour fifty minutes sir.
Two hours ಇಲ್ಲ, ಟೂ ಅವರ್ಸ್ಗೆ ಟೆನ್ ಮಿನಿಟ್ಸ್ ಕಡಿಮೆ.
ಹಾಂ,
ಕತೆ ಕೆಲವೈತೆ.
ನಾವು ಆ ಥರ ಯೋಚನೆ ಮಾಡ್ತೀವಿ.
ಟೂ ಅವರ್ ಫಿಫ್ಟಿ ಮಿನಿಟ್ಸ್ ಅಂತ ಒನ್ ಅವರ್ ಇಲ್ಲ ಇಲ್ಲ one hour fifty minutes.
ಹಾಂ, ಹೇಳಿದಂಗೆ ಅಲ್ಲೇ
One ಅವರ್ ಕೊಡ್ತೀನಿ.
ಸರ್, ಹಿಂದೆ ಮಾಡಿ ಸರ್.
ಇಲ್ಲ ಇಲ್ಲ ಇಲ್ಲ, correct, ಅವ್ರು ಹೇಳಿ ಕರೆಕ್ಟು, ಕರೆಕ್ಟಾಗಿ ಗೆಸ್ ಮಾಡೋದು.
Okay, thank you.
ಓಕೆ ಅಲೆಕ್ಸ್, ಹೇಳಿ, ಹೇಗನ್ಸ್ತು ನಿಮ್ಗೆ ಎಡಿಟ್ ಮಾಡ್ಬೇಕಂದ್ರೆ?
Movie carry on ಆಗಿದೆ. ಅಷ್ಟೊಂದು ಡ್ಯೂರೇಷನ್ ಕೇಳುತ್ತೆ ಈ movie. It's a suspense thriller. It has lots of in story in it. Actually ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಮ್ಮ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನಿಸುತ್ತೆ. ನೀವು ನೋಡಿ ಜಡ್ಜ್ ಮಾಡಬೇಕಷ್ಟೆ. ಓಕೆ,
ಎಡಿಟಿಂಗ್ ಇದೊಂದು ದೊಡ್ಡ ಚಾಲೆಂಜಿಂಗ್ ಇರುತ್ತೆ ಈ ಥರ ಮೂವಿಗಳಿಗೆ. ಹೇಗೆ?
ವರ್ಕ್ ಮಾಡ್ತಾ ಚೆನ್ನಾಗಿತ್ತು ಸರ್. ಸ್ಟೋರಿ ಇದ್ದಾಗ ಕಷ್ಟ ಅನಿಸಲ್ಲ. ಲೈಕ್ ಸ್ಟೋರಿ ಇದ್ದಾಗ ಎಡಿಟ್ ಮಾಡೋದು, like it will be fun to work with.
Thank you. So finally ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಥವಾ ಜನರಿಗೆ ತಲುಪಿಸ್ಬೇಕಂದ್ರೆ ಫಸ್ಟ್ ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಎಲ್ಲಾ ಕಡೆ ನಮ್ಮ ಪೋಸ್ಟರ್ಸ್ ಅನ್ನ ನಾವು ಬಿಡ್ತೀವಿ. ಸೊ ಪೋಸ್ಟರ್ಸ್ ಡಿಸೈನರ್ ಯಾವಾಗ್ಲೂ ಹಿಂದೆ ಉಳಿದು ಬಿಡ್ತಾರೆ. ಆದ್ರೆ ಈಗ ನಮ್ಮ ಪೋಸ್ಟರ್ ಅನ್ನ ಕ್ರಿಯೇಟ್ ಮಾಡಿರುವಂತ ನಂದಕುಮಾರ್ ಅವರು ಡಿಸೈನರ್ ಇಲ್ಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸೊ ಇದರಲ್ಲಿ ನಾನು first time so poster design ಮಾಡಿದ್ದೀನಿ, Kannamuche gade goode. Thank you sir, producer and director sir. So ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.
Okay, thank you. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನ ನೀಡೋದಕ್ಕೆ ಬಂದಿರುವಂತಹ ನಾಗೇಂದ್ರ ಅರಸರ್ ಅವರನ್ನ ವೇದಿಕೆಗೆ ಸ್ವಾಗತಿಸಬೇಕಾಗಿ ನಾನು ನಮ್ಮ ನಿರ್ಮಾಪಕರನ್ನ ವಿನಂತಿಸ್ಕೊಳ್ತಾ ಇದ್ದೀನಿ.
ಬನ್ನಿ ಬನ್ನಿ.
ಎಲ್ರಿಗೂ ನಮಸ್ತೆ. ಆ, ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಆ, ಒಂದು ಸ್ಫೂರ್ತಿ ಕೊಡೋಕೆ ಬಂದಿದ್ದೀರಿ. ಆ್ಯಕ್ಚುಲಿ ನನಗೆ ನಮ್ಮ ವೆಂಕಟಗೌಡರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು. ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಆ, ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು. ಆ, ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದರು. ಒಂಚೂರು ಲೇಟ್ ಆಯಿತು, ಕ್ಷಮೆ ಇರಲಿ, ಯಾಕಂದರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು. ಬಟ್ ಯಾವತ್ತೂ ಆ, ಒಂದು ಹೊಸ ತಂಡಕ್ಕೆ ಆ, ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ, ವಿಶೇಷ ಹೇಳ್ತೀನಿ. ಇದು ಒಂದೇ ಅಲ್ಲ, ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ. ಆ, ಹಾಗಾಗಿ ಒಂದು ಆ, ಒಳ್ಳೆ ಕನಸು ಕಟ್ಕೊಂಡು ಬಂದಿದ್ದಾರೆ. ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ, ಪೋಸ್ಟರ್ ಡಿಸೈನರ್ಸು, ಆಮೇಲೆ ಇನ್ನೂ ಬಹಳಷ್ಟು D T S engineers, sound effects ಮಾಡೋರು, ಅವರೆಲ್ಲ ಕಾಣೋದೇ ಇಲ್ಲ. ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ. ಆಮೇಲೆ ಅಟ್ರಾಕ್ಷನ್, ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ, ಒಂದು ಸಾಂಗ್ಸ್ ಇರುತ್ತೆ. ಆ ರೀತಿ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗ್ಲೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆ ರೀತಿ ನೀವು ಟೀಮ್ನ ಬಿಲ್ಡ್ ಮಾಡಿದ್ದೀರ ಅಂತ ಗೊತ್ತಾಗುತ್ತೆ. ಆ, ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ, ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಡೈರೆಕ್ಟ್ರದ್ದು ಎರಡನೇ ಸಿನಿಮಾ ಅಂದ್ರೆ ಎರಡನೇ ಸಿನಿಮಾ, ಬಟ್ ಸ್ವಲ್ಪ ನರ್ವಸಲ್ಲಿ ಮಾತಾಡ್ತಾರೆ, ತೊಂದರೆ ಇಲ್ಲ, ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಸರಿ ಹೋಗ್ತಾರೆ. ಆ್ಯಕ್ಚುಲಿ ನಾನು ಇವ್ರನ್ನ ಸ್ಟುಡಿಯೋದಲ್ಲಿ ಮೀಟ್ ಮಾಡೋಕೆ ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅಂದ್ಕೊಂಡಿದ್ದೆ ನಾನು, ಆಮೇಲೆ ಪ್ರೊಡ್ಯೂಸರ್ ಅಂತ ಒಂದು. ಬಟ್ ಒಳ್ಳೆ ಡಿಸಿಷನು, ಯಾಕಂದರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟಾಗಿ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಯಾವುದೇ ಪಾತ್ರ ಇದ್ದರೂ ಮಾಡ್ತೀನಿ ಅಂತಾರೆ. ರಿಯಲಿ ಅದು welcome. ಎಲ್ರಿಗೂ ಒಳ್ಳೇದಾಗಲಿ ಇಡೀ ತಂಡಕ್ಕೆ, ಆಮೇಲೆ ನ್ಯೂ ಕಮರ್ ಮ್ಯೂಸಿಕ್ ಡೈರೆಕ್ಟರ್ಗೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಎಲ್ಲ ಪಾತ್ರ ಮಾಡಿರೋರ್ಗೂ ಒಳ್ಳೇದಾಗಲಿ. All the best. Jai Hind, Jai Karnataka.
Actually ಈ ಸಿನಿಮಾಗೆ ಬಿ ಜಿ ಎಂ ಮಾಡಿರೋ ಒಬ್ರು ಇದ್ದಾರೆ, ಅಲ್ಲಿ ಹಿಂದೆ ಕೂತಿದ್ದಾರೆ, ಶ್ರೀಶಾಸ್ತ್ರ ಅಂತ. ಸೊ ಸ್ವಲ್ಪ ಲೇಟಾಗಿ ಬಂದ್ಬಿಟ್ರು, ಸಾರಿ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕಾಗ್ಲಿಲ್ಲ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬ್ಯಾಕಲ್ಲೇ ಇರಬೇಕು.
And Prashanth sir, Prashanth Nayak sir.
ಮಾತಾಡೋದು ಇಲ್ಲ ಇಲ್ಲ, ನಂದೇನಿಲ್ಲ, ಸುಮ್ಮನೆ ಬಂದು ಕೂತ್ಕೊಂಡೆ.
ಇಲ್ಲ, ಒಂದೆರಡು ಮಾತು. ನೀವೊಂಥರ ಬ್ರಿಡ್ಜ್ ತರ ಸಿನಿಮಾ ಆಗೋದಕ್ಕೆ.
Sir ಖಂಡಿತ, ಅದಂತೂ ಖಂಡಿತ. ಪ್ರಶಾಂತ್ ನಾಯಕ್ ಸರ್ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ಸಿನಿಮಾ ಬಗ್ಗೆ.
ರೀ ರೆಕಾರ್ಡಿಂಗ್ ಮಾಡ್ದೆ ಕರೀರಿ ಅವ್ರನ್ನ. ಕರೀರಿ.
ಶಾಸ್ತ್ರ ಸರ್ ಬನ್ನಿ,
ಬನ್ನಿ.
ಆರ್ ಆರ್ ಮೂವಿ ಅವರೇ.
ಕಸ್ಟಡಿ ಸಿನಿಮಾಗೂ ಅವರೇ ಆ್ಯಕ್ಟ್ ಮಾಡ್ತಾರೆ.
ಅಲ್ಲ, ಫೋಟೋಗೆ ಫೋಟೋಗೆ
ಬನ್ನಿ ಬನ್ನಿ ಸ್ವಾಮಿಗಳು.
ಗ್ರೂಪ್ ಫೋಟೋ ಹೋಗ್ಬಿಡಿ, ಗ್ರೂಪ್ ಫೋಟೋ.
ಕೇಳ್ಬಾರ್ದು, ಬಿಡಲ್ಲ. ಬನ್ನಿ ವೆಂಕಟ್ ಸರ್.